ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಏನಪ್ಪ ತಿಳಿಸ್ತಾವನಿ ಅಂತ ಹೇಳಿದ್ರೆ, 12-02-2025ರ ಹಾಸನ ಟ್ರ್ಯಾಕಿಂಗ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಕಾರಣ ಏನು ಸ್ಕೋರು ಕಡಿಮೆ ಬರೋದಕ್ಕೆ ಅನ್ನೋದು ಒಂದು ಮಾಹಿತಿ ಸಿಕ್ಕಿದೆ. ಜೊತೆಗೆ ಇವತ್ತಿನ ಸ್ಕೋರನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ. 41 ತಗೊಂಡವರು ಇಬ್ಬರು, 42 ತಗೊಂಡಿರೋ 3 ಜನ, 43 ತಗೊಂಡಿರೋರು ಒಬ್ಬರು, 44 ತಗೊಂಡಿರೋರು 3 ಜನ, 45 ತಗೊಂಡಿರೋರು ಒಬ್ಬರು ಮತ್ತು 47 ತಗೊಂಡವರು ಒಬ್ಬರು ಮತ್ತು 48 ತಗೊಂಡವರು ಇಬ್ಬರು, 50 ತಗೊಂಡಿರೋರು ಒಬ್ಬರು. ಈ ಸ್ಕೋರ್ ಬಂದಿದೆ. ಹೊಸಬ್ರಾಗಿರೋ ನಮ್ಮ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ಸ್ಕೋರು ಬಂದಿದೆ ಅಂದರೆ ದಿನ ಕಡಿಮೆ ಆಯ್ತಾ ಇದೆ ಹೊರತು ಜಾಸ್ತಿ ಏನೂ ಆಯ್ತಾ ಇಲ್ಲ. ನೀವೇ ಸ್ಕ್ರೀನ್ ಮುಂದ್ಗಡೆ ನೋಡ್ತಾ ಇದ್ದೀರಿ. ಯಾಕೆ ಕಾರಣ ಅಂತ ಹೇಳಿದ್ರೆ, 8 ಟ್ರ್ಯಾಕಿಂಗ್ ಅಲ್ಲಿ ಸ್ವಲ್ಪ ಕಷ್ಟಕರ ಅಂತ ಟ್ರ್ಯಾಕಿಂಗ್ ಹೋದ ಹುಡುಗರು ಹೇಳ್ತಾ ಇದ್ದಾರೆ. 8ನೇ ಟ್ರ್ಯಾಕಿಂಗಲ್ಲಿ ಹೆಣ್ಣು ಸೀರಿಯಲ್ 8ನೇ ಅಂಕ ಏನು ಟ್ರ್ಯಾಕಿಂಗ್ ಮಾಡೋ ಹೊಡಿಬೇಕು ಅನ್ನೋ ಟೈಮಲ್ಲಿ ಸ್ವಲ್ಪ ಅಲ್ಲಿ ಕಷ್ಟ ಆಯ್ತಾ ಇದೆ ಅಂತ ಸುಮಾರು ಜನ ಅಭಿಪ್ರಾಯ ಪಡ್ತಾವ್ರೆ. ವಾಟ್ಸಪ್ ಗ್ರೂಪಲ್ಲಿ ಅದನ್ನು ಹಾಕಿದ್ದೀವಿ. ಗ್ರೂಪಲ್ಲಿ ಒಂದ್ಸಲಿ ನೋಡಿ ಯಾವ ಥರ ಟ್ರ್ಯಾಕಿಂಗ್ ಅದೇ 8ನೇ ಟ್ರ್ಯಾಕಿಂಗಲ್ಲಿ ಹೊಡಿಬೇಕಾದ್ರೆ ಅಂತ ಅದನ್ನು ಸಂಪೂರ್ಣವಾಗಿ ನೋಡಿ. ಮತ್ತು ಈಗ 41.5 ತಗೊಂಡವ್ರು ಒಬ್ಬರು, 42.5 ತಗೊಂಡವರು 4 ಜನ, 43.5 ತಗೊಂಡವ್ರು ಒಬ್ಬರು, 44.5 ತಗೊಂಡವರು 4 ಜನ, 47.5 ತಗೊಂಡವರು ಒಬ್ಬರು, 48.5 ತಗೊಂಡವರು ಒಬ್ಬರು. ಏನು ಹಾಸನ್ ಟ್ರ್ಯಾಕಿಂಗಲ್ಲಿ ನಡೀತಾ ಇದೆ ಅದು ತುಂಬ ಕಡಿಮೆ ಪ್ರತಿದಿನವೂ ಆಯ್ತದೆ. ಅದು ಕಾರಣನೂ ಸುಧಾ ನಿಮ್ಗೆ ಹೇಳಿದ್ದೀನಿ. ನೀವೇನಾರ ಆ ಟ್ರ್ಯಾಕಿಂಗ್ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋನ ನೋಡಬೇಕು ಅಂತ ಹೇಳಿದ್ರೆ ವಾಟ್ಸಪ್ ಗ್ರೂಪಲ್ಲದೆ ದಯಮಾಡಿ ತಪ್ಪದೆ ಹೋಗಿ ಒಂದ್ಸಲ ಚೆಕ್ ಮಾಡಿ ಯಾವ ಥರ ರೇಂಜಲ್ಲಿ ಏ ಟ್ರ್ಯಾಕಿಂಗಲ್ಲಿ ಐತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಸುಮಾರು ಜನ 3 ಜನ ಚೆನ್ನಾಗಿ ಕಾಲ್ ಮಾಡಿದವ್ರು ಕೇಳಿದ್ರು, 8 ಟ್ರ್ಯಾಕಿಂಗಲ್ಲಿ ಸ್ವಲ್ಪ ಕಷ್ಟ ಆಯ್ತದೆ ಸರ್, ಅದಕ್ಕೆ ಸಿವಿಲ್ ಇದು ಅಂಕ ಒಂದು ಸ್ವಲ್ಪ ಕಡಿಮೆ ಬರ್ತದೆ ಸರ್, ಎಲ್ಲದರಲ್ಲೂ ಮಾಡ್ಕೊಬಂದು ಅದರಲ್ಲೂ ಮಾಡೋದು ಎಂಥ ಎಕ್ಸ್ಪೀರಿಯನ್ಸ್ ಇರೋರು ಸುಧಾ ಅದರಲ್ಲಿ ಕಡಿಮೆ ನಂಬರ್ ಬರ್ತದೆ ಮತ್ತು ಏನಾರು ಒಂದು ಪ್ರಾಬ್ಲಮ್ ಆಯ್ತದೆ ಅಂತ ಹೇಳ್ತಾ ಇದ್ದಾರೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಹೋಗೋರು ಒಂದು ಸ್ವಲ್ಪ ಅನುಭವ ಪಡೆದವ್ರನ್ನ, ಟ್ರ್ಯಾಕಿಂಗ್ ಹೋಗಿ ಬಂದವ್ರನ್ನ ಮಾಹಿತಿ ತಿಳ್ಕೊಂಡು ಅವ್ರ ಜೊತೆಲಿ ನೀವು ಡಿಸ್ಕಸ್ ಮಾಡಿ ಎಲ್ಲೆಲ್ಲಿ ಏನೇನು ಸೀರಿಯಲ್ ಏನು ಯಾವ ಥರ ಟ್ರ್ಯಾಕಿಂಗ್ನ ನೀವು ಫೇಸ್ ಮಾಡಬೇಕು ಅನ್ನೋದನ್ನ ಸಂಪೂರ್ಣವಾಗಿ ತಿಳ್ಕೊಂಡು ನೀವು ಟ್ರ್ಯಾಕಿಂಗ್ ಮಾಡಿದ್ರೆ ಭಾಳ ಅನುಕೂಲ ಅಂತ ನಾನು ತಿಳಿಸ್ತಾ ಇದ್ದೀನಿ. ಜೊತೆಗೆ ಏನಾರ ಹೊಸೊಬ್ಬರಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ ಸ್ಕೋರ್ ರೇಂಜಲ್ಲಿ ಬರ್ತಾ ಇದೆ. ನಿಮ್ಗೆ 50 ನಾನು ಹೇಳಿದ್ದೀನಿ ಏನೋ ಅಂತ ಬಂದಿದೆ ನೋಡಿ ಸೀರಿಯಲ್.
ಅಂದರೆ ನಿನ್ನೆ ಏನಂತ ಹೇಳಿದ್ರೆ ಒಂದು ಸ್ವಲ್ಪ ಜೀರೋ ಬಂದಿರೋ ಜಾಸ್ತಿ ಜನ ಇದ್ದರು. ಅದರಲ್ಲಿ ಇದರಲ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಬೋದು ಕೆಲವು ಮಟ್ಟಿಗೆ. ಅದು ಅಷ್ಟು ಚೇತರಿಸ್ಕೊಂಡಿಲ್ಲ. ಬಟ್ ಏನು ಅಂತ ಹೇಳಿದ್ರೆ ಇಷ್ಟು ದಿನಕ್ಕಿಂತ ಸ್ವಲ್ಪ ಏನು 8ನೇ ತಾರೀಕಿಂದ ನಾನು ಹೇಳಿದೆ ಆ ಟ್ರ್ಯಾಕಿಂಗಲ್ಲಿ ಸ್ವಲ್ಪ ಕಡಿಮೆ ಬಂದಿತ್ತು. ಅದಕ್ಕೆ ಏನು ರೀಸನು ಅಂತ ಸುಧಾ ಹೇಳಿದ್ದೀನಿ ನಿಮಗೆ. ಆದರೆ ಇವತ್ತು ಟ್ರ್ಯಾಕಿಂಗ್ ಹೋದವರು 3 ಜನ ಹುಡುಗರುಗಳು ಹೇಳಿದ್ರು. ಹಂಗಾಗಿ ನಿಮ್ಗೆ ತಿಳಿಸ್ತಾವೆ, ಮುಂದಿನ ದಿನಗಳಲ್ಲಿ ಹೋಗೋರು ಭಾಳ ಹುಷಾರಾಗಿ ಹೋಗಿ ಟ್ರ್ಯಾಕಿಂಗ್ನ ಫಾಲೋ ಮಾಡಿ ಮತ್ತು ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.